ಈ ತಿಂಗಳ 17ರಂದು ನಡೆಯಲಿರುವ ಮೊಹರಮ್ ಹಬ್ಬದ ಆಚರಣೆಯ ಕುರಿತಾಗಿ ಇಂದು ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಶಾಂತಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಮೊಹರಮ್ ಹಬ್ಬವನ್ನು ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದೆ ಹಿಂದೂ ಮುಸ್ಲಿಮರು ಸೌಹಾರ್ದಯುತವಾಗಿ ಆಚರಿಸಲು ಹಾಗೂ ಯಾವುದೇ ಗಾಳಿ ಮಾತು ವದಂತಿಗಳಿಗೆ ಕಿವಿಗೊಡದೆ ಎಲ್ಲ ಸಮುದಾಯದವರು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ವರ್ತಿಸಲು ಗುಡಿಬಂಡೆ ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್ ಮನವಿ ಮಾಡಿದರು.
ಆಗ್ದಿರ ಇದ್ದಂಗೆ ನೋಡ್ಕೊಳ್ಳಿ. ಮತ್ತೆ ಯಾರೋ ಒಂದು ಕಿಡಿಗೇಡಿಗೆ ಏನೋ ಒಂದು ಹರಡಿಸ್ತಾರೆ, ಆ ಊರಲ್ಲಿ ಏನೋ ಆಯ್ತಂತೆ ಅಂತ ಹೇಳ್ಬಿಟ್ಟು. ಆ ಊರಿನ ಬೆಂಕಿ ನಿಮ್ಮೂರಲ್ಲಿ ಬರೋದು ಬೇಡ. ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಏನೇನೋ ಬರ್ತದೆ, ಅವಕ್ಕೆ ಸುದ್ದಿಗೆ ಇದು ಮಾಡೋದು ಬೇಡ. ಒಬ್ರಿಂದ ಒಬ್ರು ಹರಡಿ ದೊಡ್ಡದಾಗೋದು ಬೇಡ ಅದು. ಅಂಥವಿದ್ರೆ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿಕೊಂಡು ಸಾಧ್ಯವಾದ್ರೆ ಪೊಲೀಸರಿಗೂ ಮಾಹಿತಿ ಕೊಟ್ಟು ಹಿಂಗೆ ಹಿಂಗೆ ನಡೆದೈತಂತ ಹೌದಾ ಅಂತ ತಿಳ್ಕೊಂಡು ಆಮೇಲೆ ಅದ್ರ ಬಗ್ಗೆ ಇದು ಮಾಡೋದು, ವೆರಿಫೈ ಮಾಡೋದು, ಯಾರು ತಪ್ಪಿದೆ ಏನು ಅಂತ ಹೇಳ್ಬಿಟ್ಟು. ಸುಮ್ಮನೆ ನಾವೇ ಹರಡ್ಕೊಳೋದು. ಈ ಗುಡಿಬಂಡೆಯಲ್ಲಿ ಏನೋ ಆಯ್ತು ಅಂತ ಹೇಳ್ಬಿಟ್ಟು ನಿಮ್ ಗರುಡಾಚಲಹಳ್ಳಿಯಲ್ಲಿ ಇನ್ನೊಂದು ಮಾಡ್ಕೊಳೋದು, ಬೀಚ್ಗಾನಹಳ್ಳಿಯಲ್ಲಿ ಇನ್ನೊಂದು ಮಾಡ್ಕೊಳೋದು, ಅಂತ ಸುದ್ದಿಗಳಿಗೆ ಯಾವಕ್ಕೂ ಅವಕಾಶ ಕೊಡಬೇಡಿ.
ನಮ್ಮ ಬೀಚ್ನಲ್ಲಿ ನಾವೇನಿಲ್ಲ ಸರ್, ಫಸ್ಟೇ ಹೇಳ್ಬಿಡ್ತೀವಿ, ಯಾರು ಗಲಾಟೆ ಮಾಡಿದ್ರೆ ಒಳಗೆ ಹಾಕ್ತೀವಿ, ಬೇಲ್ ಸಿಗಲ್ಲ ಅಂತ ಭಯ ಭಯಪಡಿಸ್ಬಿಡ್ತೀವಿ ನಾವು.
IPC ಇಲ್ಲ, ಈಗ BNS act ಅಲ್ಲಿ ತುಂಬಾ ಕಠಿಣವಾಗೈತಿ ಸೆಕ್ಷನ್ಸ್ ಎಲ್ಲ, ಧಾರ್ಮಿಕ ಭಾವನೆಗಳ ಇಲ್ಲ.
ಹಾಂ. ಇಲ್ಲ ಸರ್, ನಮಗೂ.
ಮಾಡಿ. ಏನಾದ್ರೂ ನಮ್ಮಿಂದ ಪೊಲೀಸ್ ಬಂದೋಬಸ್ತ್ ಬೇಕು ಅಂದ್ರೆ ಕೇಳಿ, ನಾವು ಮುಲಾಜಿಲ್ದಿರ ಕೊಡ್ತೀರಿ. ಇಂತಿಂಥ ಜನದಲ್ಲಿ ಇಷ್ಟು ಜನ ಕೊಡ್ತಾರೆ ಬರ್ತಾರೆ, ನಮ್ ಸೇರ್ತಾರೆ ಬಂದು ಅಂತ ಒಂದು ರೈಟಿಂಗ್ ಅಲ್ಲಿ ಕೊಡಿ ನಮ್ಗೆ. ಮೈಕ್ ಲೈಸೆನ್ಸ್ಗೂ ನಾವು ಕೊಡ್ತೀವಿ. 60 ರೂಪಾಯಿ ನೀವು ಫೀಸ್ ಕಟ್ಟಿದ್ರೆ ನಾವು ಮೈಕ್ ಲೈಸೆನ್ಸ್ ಎಲ್ಲ ಅವಕಾಶ ಕೊಡ್ತೀವಿ. ನಮ್ಮಿಂದ ಮುಕ್ತವಾಗಿರ್ತದೆ. ನಾವು ಏನ್ ಬೇಕಾದ್ರೂ ಕಾನೂನು ಅಡಿಯಲ್ಲಿ ನೀವು ಮಾಡ್ತೀರಿ ಅಂದ್ರೆ ನಾವು ಎಲ್ಲದಕ್ಕೂ ಓಪನ್ ಆಗಿ ನಿಮ್ ಜೊತೆ ಇರ್ತೀರಿ. ಸಿಬ್ಬಂದಿ ನೀವು ಕೇಳಿದ್ರೆ ರಾತ್ರಿ ಬೇಕು ಹಗಲು ಬೇಕು ಅಂದ್ರೆ ನಾವು ಸಿಬ್ಬಂದಿನೂ ಕೊಡ್ತೀವಿ. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಕೊಡಬೇಡಿ, ಶಾಂತಿಯುತವಾಗಿ ಮಾಡಿ. ಅಂಥದ್ದಿದ್ರೆ ದಯವಿಟ್ಟು ಮೊದಲು ಪೊಲೀಸರಿಗೆ ಮಾಹಿತಿ ಕೊಡಿ. ನೀವು ಬೇರೆಯವ್ರಿಗೂ ಮಾಹಿತಿ ಕೊಡ್ತೀರಿ, ಮೀಡಿಯಾದವರು ನಮಗೆ ಕೋಆಪರೇಟ್ ಮಾಡ್ತಾರೆ. ನೀವು ಇವ್ರಿಗೆ ಕೊಟ್ಟರು ಅಷ್ಟೇ, ಇವರು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನಮ್ಮ ಜೊತೆ ರೆಸ್ಪಾನ್ಸ್ ಮಾಡ್ತಾರೆ. ನಾವೆಲ್ಲ ಒಂದಿದ್ದೀರಿ ಮೀಡಿಯಾದವರು.
ಇದೇ ಸಮಯದಲ್ಲಿ ಗುಡಿಬಂಡೆ ಪೊಲೀಸ್ ಉಪನಿರೀಕ್ಷಕ ಗಣೇಶ್ ಮಾತನಾಡಿ, ಯಾವುದೇ ವದಂತಿಗಳನ್ನು ಹರಡುವವರ ಬಗ್ಗೆ ಎಚ್ಚರ ವಹಿಸಿ ಹಾಗೂ ಅಂತಹವರ ಬಗ್ಗೆ ಮಾಹಿತಿ ನೀಡಲು ವಿನಂತಿಸಿದರು.
ನನ್ನ ನಂಬರ್ಗೆ ಕಾಲ್ ಮಾಡಿರಿ, ಇಲ್ಲ ನಮ್ಮ ಪೊಲೀಸ್ SB constable ಅವ್ರ ನಂಬರ್ ಕಾಲ್ ಮಾಡಿರಿ, ಇಲ್ಲ ನಮ್ಮ ಸಾಹೇಬ್ರ ನಂಬರ್ ಕಾಲ್ ಮಾಡಿರಿ, ಇಲ್ಲ ನಿಮ್ಗೆ ಇನ್ನೂ ಎಮರ್ಜೆನ್ಸಿ ಅಂತ ಹೇಳಿದ್ರೆ 112 ಕಾಲ್ ಮಾಡಿದ್ರೆ ಸಾಹೇಬ್ ಹೇಳ್ದಂಗೆ ಮ್ಯಾಕ್ಸಿಮಮ್ ಅದು 17 ನಿಮಿಷದಲ್ಲಿ ಬಂದು ರೀಚ್ ಆಗ್ತದೆ. ಇನ್ನು ನಿಯರ್ ಇತ್ತು ಅಂದರೆ ಇನ್ನೂ ಬೇಗ ಬಂದು ರೀಚ್ ಆಗ್ತದೆ. 112 ನಿಮಗೆಲ್ಲ ಗೊತ್ತಿರಬೇಕು. ಅದಕ್ಕೆ ಅಂತಲೇ ಸಪ್ರೇಟು ಈಗ ಒಂದು ಕಾಲ್ ಅಲ್ಲಿ ಕಂಟ್ರೋಲ್ ರೂಮ್ ಮಾಡಿ ತುಂಬ ಯಾವುದೇ ನಮ್ಮ ಇದಕ್ಕೆ ಮಾಡಿ ಚಿಕ್ಕಬಳ್ಳಾಪುರಕ್ಕೆ ಮಾಡಿ ಅಲ್ಲಿಂದ ನಮ್ಗೆ ಮಾಡಿ ನಾವು ಇಲ್ಲಿಂದ ಬಂದು ರೀಚ್ ಆಗೋದು ಲೇಟ್ ಆಗುತ್ತೆ. ಅಲ್ಲಿ ಒಂದು ಬೇರೆ ಥರ ಅಹಿತಕರ ಘಟನೆಗಳು ನಡೀತದೆ ಅಂದ್ಬಿಟ್ಟು 112 ಸಪ್ರೇಟಾಗಿ ಬಿಟ್ಟಿದ್ದಾರೆ. ನೀವು ನೇರವಾಗಿ ಕಾಲ್ ಮಾಡಿದ್ರೆ ಇಮಿಡಿಯೇಟಾಗಿ ಬಂದು ಅಟೆಂಡ್ ಮಾಡ್ತಾರೆ. ಇನ್ನೊಂದು, ನೀವು ಒಂದು ಬಾರಿ ನೀವು ಕಾಲ್ ಮಾಡಿ ನೀವು ನಿಮ್ಮ ಪ್ರಾಬ್ಲಮ್ನ ಹೇಳಿದ ತಕ್ಷಣ ಇಮ್ಮಿಡಿಯೇಟಾಗಿ ಬಂದು ಅವರು ಅಟೆಂಡ್ ಮಾಡಿ ಅದು ಈವೆಂಟನ್ನು ಕ್ಲೋಸ್ ಮಾಡಲೇಬೇಕು.
ಈ ಸಮಯದಲ್ಲಿ ಗುಡಿಬಂಡೆ ಪೊಲೀಸ್ ಉಪನಿರೀಕ್ಷಕ ರಮೇಶ್, ಕೆಡಿಪಿ ಸದಸ್ಯ ರಿಯಾಜ್ ಪಾಷಾ, ಉರ್ದು ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಮಹಮ್ಮದ್ ನಾಸೀರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿರೆಡ್ಡಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಾಜೇಶ್, ರಾಜೇಶ್ ಕಂಠ, ಮುಖಂಡರಾದ ಶಾಬುಲ್ ಹಸನ್, ಅಬ್ದುಲ್ ವಹಾಬ್ ಬಡ್ಡು, ಶಫಿವುಲ್ಲಾ, ಡಿ.ಎಸ್.ಎಸ್.ಮಂಜುನಾಥ್, ಫಯಾಜ್, ಯಾರಲಿ, ಜಾವೇದ್, ಪೊಲೀಸ್ ಸಿಬ್ಬಂದಿಗಳು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.